ನಮಸ್ತೆ, ನಾನು ಡಾಕ್ಟರ್ ಮಹೇಶ್ ಸಾಲಿಮಠ್ ಅಂತ ಅಗ್ವೈಸ್ ಕಂಪನಿಯಿಂದ ಇಲ್ಲಿ ನಾವು ಇರಿಗೇಷನ್ ಆಟೋಮೇಷನ್ ಸಿಸ್ಟಮ್ನ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಈ ಆಟೋಮೇಷನ್ ಇರಿಗೇಷನ್ ಸಿಸ್ಟಮ್ ಅಲ್ಲಿ ನಾಲ್ಕು ಏನು ಇಂಡಿಪೆಂಡೆಂಟ್ ಇನ್ಸ್ಟ್ರೂಮೆಂಟ್ಸ್ ಬರುತ್ತೆ. ಒಂದು ಪಂಪ್ ಕಂಟ್ರೋಲರ್ ಅಂತ ಇರುತ್ತೆ, ಇನ್ನೊಂದು ಗೇಟ್ ವೇ ಅಂತ ಬರುತ್ತೆ. ಹೌದಾ? ಇದಾದ್ಮೇಲೆ ನಿಮ್ಗೆ ಎಕ್ಸಿಸ್ಟಿಂಗ್ ಏನು ಸ್ಟಾರ್ಟರ್ ಇರುತ್ತಲ್ಲ, ಅದಕ್ಕೆ ಇದು ಕನೆಕ್ಟ್ ಆಗುತ್ತೆ. ಇಲ್ಲಿ ಇನ್ನೊಂದು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ ನೋಡ್ ಅಂತ ಒಂದು ಇದೆ. ಇದು ಏನ್ ಮಾಡುತ್ತೆ ಅಂತಂದ್ರೆ, ಇದರಲ್ಲಿ ಸಾಯಿಲ್ ಮಾಯ್ಶ್ಚರ್ ಮತ್ತೆ ಟೆಂಪರೇಚರ್ ಸೆನ್ಸರ್ನ ಈ ಭೂಮಿಯೆಲ್ಲ ಇದನ್ನ ಅಳವಡಿಸಲಾಗುತ್ತೆ. ಎಲ್ಲಿ ನೀವು ಕ್ರಾಪ್ ಇರುತ್ತಲ್ಲ, ಆ ಕ್ರಾಪ್ ಅಲ್ಲಿ ಒಂದು ಒಂದು ಪ್ಲೇಸ್ ಅಲ್ಲಿ ಇದನ್ನ ಇನ್ಸ್ಟಾಲ್ ಮಾಡ್ಬಿಡ್ತೀವಿ. ಈಗ ಸಪೋಸ್ ಇವಾಗ ಇಲ್ಲಿ ನಾವು ತೋರಿಸ್ತಾ ಇದ್ದೀನಿ, ಗಿಡದ ಪಕ್ಕದಲ್ಲಿ ನಾವು ಈ ತರ ಇದನ್ನ ಒಳಗಡೆ ಆಳದಲ್ಲಿ ಇದನ್ನ ನೆಟ್ಬಿಟ್ರೆ ಇದೇನ್ ಮಾಡುತ್ತಂದ್ರೆ ಎವ್ರಿ 15 ನಿಮಿಷಕ್ಕೆ ಇದು ಎಷ್ಟಿದೆ ನೀರಿನ ಅಂಶ ಅಂತ ಹೇಳಿ ಸಿಗ್ನಲ್ ಕೊಡ್ತಾ ಹೋಗುತ್ತೆ. ಅದಾದ್ಮೇಲೆ ನೀವು ಇಷ್ಟು ನೀರು ಬೇಕು ಅಂತ ಹೇಳಿದ್ಮೇಲೆ ಅದನ್ನ ಸೆಟ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ SVS ಇರುತ್ತೆ, ಸೋಲಾರ್ ವಾಲ್ವ್ ಅಂತ ಇದೆ. ಈ ಸೋಲಾರ್ ವಾಲ್ವ್ ಏನಾಗುತ್ತೆ, ಈ ಒಂದು ನೋಡ್ ಅಂತ ನಾವು ಕರಿತೀವಿ, ಇದನ್ನ ಆಪರೇಟ್ ಮಾಡ್ತಾ ಇರುತ್ತೆ, ಇದನ್ನ ಮ್ಯಾನೇಜ್ ಮಾಡ್ತಾ ಇರುತ್ತೆ. ಇದು ಸೋಲಾರ್ ಪವರ್ಡ್. ಎಲ್ಲ ಇನ್ಸ್ಟ್ರೂಮೆಂಟು ಇಲ್ಲಿ ಸೋಲಾರ್ ಪವರ್ಡ್. ಇದಕ್ಕೆ ಯಾವುದೇ ತರವಾದಂತ ವಿದ್ಯುತ್ ನೀವು ಕೊಡೋದು ಅವಶ್ಯಕತೆ ಇರೋದಿಲ್ಲ. ಒಂದು ಟೈಮ್ ಏನಾಗುತ್ತೆ ಅಂದ್ರೆ, ಇವಾಗ ನೀರ್ ಕಡಿಮೆ ಆಯ್ತು, ನೀರ್ ಕಡಿಮೆ ಆಗ್ಬಿಟ್ಟಿದೆ, ಸಿಗ್ನಲ್ ಹೋಗುತ್ತೆ. ಸಿಗ್ನಲ್ ಹೋದ್ಮೇಲೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನಿಮಗೆ ಒಂದು ಸಿಗ್ನಲ್ ಬರುತ್ತೆ, ನೀವು ವಾಲ್ ಓಪನ್ ಮಾಡಬೇಕು, ನಾನು ಮೋಟರ್ ಆನ್ ಮಾಡ್ತೀನಿ ಅಂತೇಳಿ. ಅದು ಆಟೋಮೆಟಿಕ್ ಆಗಿ ವಾಲ್ ಓಪನ್ ಮಾಡುತ್ತೆ ಮತ್ತೆ ಮೋಟರ್ನ ಆನ್ ಮಾಡಿಬಿಡುತ್ತೆ, ನೀರು ಹೋಗುತ್ತೆ. ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಹೋಗಿದ ಮೇಲೆ ಮತ್ತೆ ವಾಲ್ವ್ ಆಫ್ ಆಗುತ್ತೆ. Everything will be controlled by ನಿಮ್ದು ಏನು ಆಟೋಮೇಷನ್ ಸಿಸ್ಟಮ್ ಇರುತ್ತೆ. ಯಾವ ವಾಲ್ ಓಪನ್ ಮಾಡಬೇಕು ಆ ವಾಲ್ವ್ ಓಪನ್ ಆಗುತ್ತೆ, ಆಫ್ ಆಗುತ್ತೆ. ಇದನ್ನು ಮ್ಯಾನ್ಯುವಲ್ ಕೂಡ ಮಾಡ್ಬೋದು, ನೀವೇ ನಿಮ್ಮ ಕೈಯಾರೆ ಓಪನ್ ಮಾಡೋದು ಆಫ್ ಮಾಡೋದು ಮಾಡ್ಬೋದು ಆಟೋಮೆಟಿಕ್ ಆಗಿ. ಸೊ ನೀವು ನಮ್ದು JP Nagar company, JP ನಗರದಲ್ಲಿದೆ ಕಂಪನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
Mobile number.
ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ 9535126560. ಇನ್ನೊಂದ್ಸಲ ಹೇಳ್ತೀನಿ, 9535126560. ಧನ್ಯವಾದ.